ಕೆಲವೊಂದು ಬಾರಿ ಹೀಗಾಗೋದು ಸಹಜ. ನಿರ್ದೇಶಕರು ಯಾವುದೋ ನಟನನ್ನ ತಮ್ಮ ತಲೆಯಲ್ಲಿ ಇಟ್ಕೊಂಡು ಅವರಿಗಾಗಿ ಚಿತ್ರಕಥೆಯನ್ನ ಬರೆದಿರ್ತಾರೆ. ಆದರೆ ಕೆಲ ಕಾರಣಾಂತರಗಳಿಂದಾಗಿ ಆ ಸಿನಿಮಾದಲ್ಲಿ ಮತ್ಯಾವುದೋ ನಟ ಅಭಿನಯಿಸಿ ಸಿನಿಮಾವನ್ನ ಗೆಲ್ಲಿಸಿಕೊಡ್ತಾರೆ. ಇಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದ್ದು, ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದ ಹಿಡಿದು ಈಗಿನ ಯುವ ನಟರ ಕಾಲದವರೆಗೂ ಯಾರೋ ಮಾಡಬೇಕಾಗಿದ್ದ ಸಿನಿಮಾ ಮತ್ಯಾರ್ದೋ ಪಾಲಾಗಿದೆ. ಅಂತಹದ್ದೇ ಒಂದು ಚಿತ್ರ ಡಾಕ್ಟರ್ ರಾಜ್ ಮತ್ತು ವಿಷ್ಣು ನಡುವೆ ತಳುಕು ಹಾಕಿಕೊಂಡಿತ್ತು. ಹೌದು, ಮೊದಲಿಗೆ ನಿರ್ದೇಶಕರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಿನಿಮಾದ ಕಥೆಯನ್ನ ಬರೆದಿರ್ತಾರೆ. ಆದ್ರೆ ರಾಜ್ಕುಮಾರ್ ನೀವು ಎಷ್ಟೇ ಲಕ್ಷ ಸಂಭಾವನೆ ನೀಡಿದ್ರು ನಾನು ಈ ಚಿತ್ರದಲ್ಲಿ ಅಭಿನಯಿಸೋದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ಬಿಡ್ತಾರೆ. ಅನಂತರ ಆ ಸಿನಿಮಾ ವಿಷ್ಣುದಾದನ ಪಾಲಾಯಿತು. ಕನ್ನಡದ ಬ್ಲಾಕ್ ಬೋಸ್ಟರ್ ಹಿಟ್ ಸಿನಿಮಾ ಮತ್ಯಾವುದೂ ಅಲ್ಲ, ಕೃಷ್ಣಮೂರ್ತಿ ಪುರಾಣಿಕ್ ಅವರ ಕಾದಂಬರಿ ಆಧಾರಿತ ಚಿತ್ರ halunda thavaru. ಹೌದು, ಈ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿದ್ರೆ ಅದೆಷ್ಟರ ಮಟ್ಟಕ್ಕೆ ಸಕ್ಸಸ್ ಕಾಣ್ತಾ ಇದ್ರೋ ಏನೋ. ಆದ್ರೆ ವಿಷ್ಣುವರ್ಧನ್ ಅವರ ವೃತ್ತಿ ಬದುಕಿಗೆ ಮಹತ್ತರವಾದ ಮೈಲುಗಲ್ಲನ್ನ ಹಾಕಿಕೊಟ್ಟಂತ ಸಿನಿಮಾ ಇದು ಅಂದ್ರೆ ತಪ್ಪಾಗ್ಲಾರ್ದು. ಅದಾಗ್ಲೇ ಕರುಳಿನ ಕೂಗು ಎಂಬ ಸಿನಿಮಾವನ್ನ ಮಾಡಿ ಗೆದ್ದಿದ್ದಂತಹ ರಾಜೇಂದ್ರ ಬಾಬು ಇಂತಹದ್ದೇ ಒಂದು ಹೆಂಗರಳ ಮನಸ್ಸನ್ನ ಸೆಳೆಯುವ ಕಥೆಯನ್ನ ಎದುರು ನೋಡ್ತಾ ಇರ್ತಾರೆ. ಆ ಸಮಯದಲ್ಲಿ ಕೃಷ್ಣಮೂರ್ತಿ ಪುರಾಣಿಕ್ ಅವರ halunda thavaru ಚಿತ್ರದ ಕತೆ ದೊರಕುತ್ತೆ. ಈ ಸಿನಿಮಾವನ್ನ ಅಣ್ಣವ್ರಿಗೆ ಮಾಡಬೇಕು ಅಂತ ನಿರ್ಧರಿಸಿದ್ರು. ಆದ್ರೆ ರಾಜ್ಕುಮಾರ್ ಆ ಸಿನಿಮಾದಲ್ಲಿ ನಟಿಸೋದಿಲ್ಲ ಅಂತ ತಿರಸ್ಕರಿಸಿ ಬಿಡ್ತಾರೆ. ಹೌದು, ಡಾಕ್ಟರ್ ರಾಜ್ಕುಮಾರ್ 1987ರ ಅವಧಿಯಲ್ಲಿ ನಾನು ಬೇರೆ ನಿರ್ಮಾಣ ಸಂಸ್ಥೆಗಳಲ್ಲಿ ಕೆಲಸ ಮಾಡೋದಿಲ್ಲ, ನಮ್ಮ ನಿರ್ಮಾಣದಲ್ಲಿ ಬರುವಂತ ಸಿನಿಮಾದಲ್ಲಿ ಮಾತ್ರ ಅಭಿನಯಿಸ್ತೇನೆ ಅಂತ ಘೋಷಣೆ ಮಾಡಿಬಿಟ್ರು. ಇನ್ನ ಎರಡನೇ ಕಾರಣ, ಡಾಕ್ಟರ್ ರಾಜ್ಕುಮಾರ್ ಅವರ ವಯಸ್ಸಿಗೆ halunda thavaru ಸಿನಿಮಾದ ಪಾತ್ರ ಸರಿದೂಗದ ಕಾರಣ ನಾನು ಈ ಚಿತ್ರದಲ್ಲಿ ಅಭಿನಯಿಸೋದಿಲ್ಲ, ಇದು ನನಗೆ ಸರಿ ಹೊಂದೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅನಂತರ ಯಾವ ನಟನನ್ನ ಹಾಕೊಳ್ಳೋದು ಅಂತ ಯೋಚಿಸ್ತಾ ಇದ್ದಾಗ ಇವರೆಲ್ಲರ ತಲೆಗೆ ಹೊಳೆದಿದ್ದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರು. ನಟಿ ಸಿತಾರಾ ಅವರೊಂದಿಗೆ ತೆರೆಯ ಮೇಲೆ ವಿಷ್ಣುವರ್ಧನ್ ಮಾಡಿದಂತಹ ಮೋಡಿಯನ್ನ ಇಂದಿಗೂ ಜನ ಮರೆಯಲು ಸಾಧ್ಯವೇ ಇಲ್ಲ. ವಿಷ್ಣುವರ್ಧನ್ ಅವರ ನಟನೆಯಲ್ಲಿ ಅಡಗಿದಂತಹ ಆಪ್ತತೆ ಎಂಥವರನ್ನು ಕಣ್ಣೀರು ಸುರಿಸುವಂತೆ ಮಾಡಿಬಿಟ್ಟಿತು. ಕನ್ನಡದ ಬ್ಲಾಕ್ ಬೋಸ್ಟರ್ ಹಿಟ್ ಪಟ್ಟಿಗಳಲ್ಲಿ ಸೇರ್ಕೊಂಡ ಈ ಸಿನಿಮಾ ವಿಷ್ಣುವರ್ಧನ್ ಅವರಿಗೆ ಹೇಳಿ ಮಾಡಿಸಿದಂತಿತ್ತು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯ ಮಾಡಬೇಕಾಗಿತ್ತು ಎಂಬುದೇ ಅಸಲಿ ಸತ್ಯ.